ಈಗ ಇತ್ತೀಚೆಗೆ ಸರ್ಕಾರಗಳು ನಿಲ್ಲಿಸ್ತಾ ಬಂದಿವೆ. ಮುಖ್ಯವಾಗಿ ಈಗಾಗಲೇ ಘೋಷಣೆಯಲ್ಲಿ ಹೇಳಿದಂತೆ ಕಳೆದ ಬಾರಿ ಚುನಾವಣೆ ಟೈಮು ನಮಗೆ ಬಿಸಿ ಊಟದವರಿಗೆ ಒಂದು ಘೋಷಣೆ ಗ್ಯಾರಂಟಿ ಕೊಟ್ಟಿದ್ರು, ಆರನೇ ಗ್ಯಾರಂಟಿ, ಆರು ಸಾವಿರ ರೂಪಾಯಿ ಸಂಬಳ ಕೊಡ್ತೇವೆ ಅಂತೇಳಿ. ಆದ್ರೆ ಅದು ಆರು ಸಾವಿರ ರೂಪಾಯಿ ಇನ್ನೂ ಬರ್ಲಿಲ್ಲ, ಅದು ಎಲ್ಲಿ ದಾರಿಲಿ ಉಂಟು ಗೊತ್ತಿಲ್ಲ. ಅಂದ್ರೆ ನಮಗೆ ಒಂದು ಅರ್ಥ ಮಾಡ್ಕೊಳ್ಬೇಕು, ನಾವು ಈ ಭೂಮಿಯಲ್ಲಿ ಬದುಕಲಿಕ್ಕೆ ಅರ್ಹ ಹೌದಾ ಅಲ್ವಾ ಅಂತೇಳಿ. ಈ ಭೂಮಿಯಲ್ಲಿ ಬದುಕಲಿಕ್ಕೆ ಅರ್ಹರು ಉಂಟಾ? ಪ್ರತಿಯೊಂದು ಜೀವಿಯು ಕೂಡ ಈ ಭೂಮಿಯಲ್ಲಿ ಬದುಕಲಿಕ್ಕೆ, ನೆಮ್ಮದಿಯಿಂದ ಬದುಕಲಿಕ್ಕೆ ಅರ್ಹತೆ ಇದೆ, ಹಕ್ಕಿದೆ. ಬೆಳ್ತಂಗಡಿ ಹರೀಶ್ ಪೂಂಜಾರಿಗಂತ ಆನೆ ಕೊಲ್ಲುವ ಭಾವನೆ ಇರ್ಬೋದು, ಆದ್ರೆ ನಾವು ಅದರಲ್ಲಿಲ್ಲ. ಯಾಕಂದ್ರೆ ಕೆಲವು ಶಾಸಕರು ಕೊಲ್ಲುವ ವಿಧಾನಸೌಧದಲ್ಲಿ ಕೊಲ್ಲುವ ಸುದ್ದಿ ಮಾತಾಡ್ತಾರೆ, ಯಾರ್ಯಾರ್ದು ಸಿಡಿ ಬಗ್ಗೆ ಮಾತಾಡ್ತಾರೆ, ಪರಸ್ಪರ ದೋಷಾರೋಪಣೆ ಬಗ್ಗೆ ಅವನು ತಿಂದ ಅಂತ ಇವನು, ಇವನು ತಿಂದ ಅಂತ ಅವನು ಅದ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ಕೊಲ್ಲುವ ಸುದ್ದಿ ಮಾತಾಡುವ ಜನಪ್ರತಿನಿಧಿಗಳೇ ಬದುಕುವ ಸುದ್ದಿ ಬಗ್ಗೆ ಯಾಕೆ ಮಾತಾಡುವುದಿಲ್ಲ? ಶಾಸಕ ಸಂಸದರ ಸಂಬಳ ಎರಡು ಲಕ್ಷ ಸಾಕಾಗುದಿಲ್ಲ, ಬೆಲೆ ಏರಿಕೆ ಆಗಿದೆ, ನಮಗೆ ಮೂರು ಲಕ್ಷ ಬೇಕು ಅಂತ ಮಾತಾಡುವಂತ ಲೋಕಸಭೆ ಹಾಗೂ ವಿಧಾನಸಭೆಯಲ್ಲಿ ಮಾತಾಡುವ ಜನಪ್ರತಿನಿಧಿಗಳೇ ಮೂರುವರೆ ಸಾವಿರ ರೂಪಾಯಿಗೆ ಬದುಕುವಂತವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಅತ್ಯಾಚಾರದ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನಾಚಿಕೆ ಆದ ನಿಮಗೆ ನಾಚಿಕೆ ಆಗಬೇಕು ನಿಮಗೆ. ನೀವು ಸಿಡಿ ಬಗ್ಗೆ ಮಾತಾಡ್ತೀರಿ, ಯಾರ್ಯಾರ್ದೋ ಸಿಡಿ, ಹೇಸಿಗೆ ಸಿಡಿಗಳನ್ನೆಲ್ಲ ಹಂಚಿಕೊಂಡು ಅದರ ಬಗ್ಗೆ ವಿಧಾನಸೌಧದಲ್ಲಿ ಮಾತಾಡ್ತೀರಿ. ಪಾಪ ಹೆಣ್ಮಕ್ಳು ಅತ್ಯಾಚಾರಗಳದರ ಬಗ್ಗೆ ಕೇಳುವರಿಲ್ಲ. ಇವತ್ತು ನಮ್ಮ ಬದುಕು ನಾಶ ಮಾಡ್ತಾ ಇದ್ದೀರಿ. ಒಂದು ಕಡೆ ಪ್ರತಿಭಟನೆಗಳನ್ನು ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿ ಪೊಲೀಸ್ ಕಮಿಷನರ್ ಮೂಲಕ ತಡೆ ಹಾಕ್ತೀರಿ. ಇನ್ನೊಂದು ಕಡೆಗೆ ನಿಮ್ಗೆ ಈ ಭೂಮಿಯಲ್ಲಿ ಬದುಕಲಿಕ್ಕೆ, ವಾಸ ಇರ್ಲಿಕ್ಕೆ ನೀವು ಯೋಗ್ಯರಲ್ಲ ಅಂತ ಹೇಳಿ ತಹಸೀಲ್ದಾರ್ ಮೂಲಕ ಮನೆ ಧ್ವಂಸ ಮಾಡಿಸ್ತೀರಿ. ನೀವು ನಮಗೆ ಮೂರುವರೆ ಸಾವಿರ ರೂಪಾಯಿ ಕೆಲಸ ಮಾಡ್ತೀರಿ. ನಮಗೆ ಬದುಕುವ ಬಗ್ಗೆ ಚಿಂತನೆ ಮಾಡಿ ಇಲ್ವಾ? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಪ್ರಶ್ನೆ ಮಾಡುವ ಹಕ್ಕಿದೆ ಅಂತ ಹೇಳಿ ನಾವು ಮಂಗಳೂರಿನಲ್ಲಿ ಈಗ ಹೋರಾಟ ಮಾಡ್ತಾನೆ ಇದ್ದೇವೆ. ಪ್ರಶ್ನೆ ಮಾಡುವುದೇ ಪ್ರಜಾಪ್ರಭುತ್ವಕ್ಕೆ ಶೋಭೆ, ಅದುವೇ ಪ್ರಜಾಪ್ರಭುತ್ವ. ಪ್ರತಿಭಟನೆಯ ಹಕ್ಕು ಸಂವಿಧಾನಬದ್ಧ ಹಕ್ಕು, ಅದು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಶೋಭೆ ಅದು. ಆದ್ರೆ ಅದರ ಶೋಭೆ ಆಗ್ತಾ ಇಲ್ಲ ನಿಮಗೆ. ಮೂರುವರೆ ಸಾವಿರ ರೂಪಾಯಿಗೆ ಹೇಗೆ ಬದುಕಬೇಕು ಅಂತ ಒಂದು ಐದು ಪೈಸೆ ಯೋಚನೆ ಮಾಡುವ ವ್ಯವಧಾನ ಇಲ್ಲದ ಜನಪ್ರತಿನಿಧಿಗಳೇ, ನೀವು ಒಂದ್ ದಿವಸ ಬದುಕಿ ತೋರಿಸ್ತೀರಾ ಮೂರುವರೆ ಸಾವಿರ ರೂಪಾಯಿಗೆ? ನೀವು ಹೇಳುದು ನಾವು ಸಮಾಜ ಸೇವಕರು ಅಂತ ಹೇಳ್ತೀರಿ. ನಿಮಗೆ ಸಂಬಳ ಅಲ್ಲ, ಗೌರವಧನ ಅಲ್ಲ, ಸಂಭಾವನೆ ಭರ್ತಿ ಕೊಡ್ಬೇಕು, ಲಕ್ಷಾಂತರ ರೂಪಾಯಿ ಕೊಡ್ಬೇಕು. ನಮ್ಮನ್ನು ಹೇಳ್ತೀವಿ, ನೀವು ಕೆಲಸದವರಲ್ಲ, ನೀವು ಸಮಾಜ ಸೇವಕರು, ನಿಮಗೆ ಗೌರವಧನ ಕೊಡುದು ಅಂತ ಹೇಳಿ. ಗೌರವಧನದಲ್ಲಿ ನಾನು ಕೇಳುದು, ನಿಮಗೆ ಪುರುಸೊತ್ತಿರುವಾಗ ನೀವು ಸಮಾಜ ಸೇವೆ, ನಿಮಗೆ ದೇಶ ವಿದೇಶ ತಿರುಗಬೇಕು, ಎಲ್ಲೆಲ್ಲಿ ಎಂಥದ್ದು ತರಬೇತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಕು, ನಿಮಗೆ ಪುರ್ಸೊತ್ತಿಲ್ಲ. ಆದ್ರೂ ನಿಮಗೆ ಬರ್ತಿ ಸಂಬಳ. ನಮಗೆ ಒಂದು ದಿವಸ ರಜೆ ಮಾಡಿ ಪ್ರತಿಭಟನೆ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅಡಿಗೆ ಮಾಡುದು ಯಾರು ಅಂತ, ಅಡಿಗೆ ಮಾಡುದು ಯಾರು ಅಂತೇಳಿ ಪ್ರಶ್ನೆ ಬರ್ತದೆ. ಬಹುಶಃ ಒಮ್ಮೆ ಕೇಂದ್ರ ಸರ್ಕಾರದಲ್ಲಿ ಈಗ ಚರ್ಚೆ ಆಗ್ತಾ ಇದೆ ಮೂವತ್ಮೂರು ಶೇಕಡ ಮೀಸಲಾತಿ ಬಗ್ಗೆ. ಈ ಮೀಸಲಾತಿ ಎಲ್ಲ ಜಾರಿ ಆದ್ರೆ ಅವಾಗಾದ್ರೂ ಮಹಿಳೆಯರ ನೋವು ಅರ್ಥ ಆಗ್ತದೆ ಸರ್ಕಾರಕ್ಕೆ, ಗೊತ್ತಿಲ್ಲ. ಇನ್ನು ಕೂಡ ಮೂವತ್ಮೂರು ಶೇಕಡ ಮೀಸಲಾತಿ ಜಾರಿ ಆಗ್ಲಿಲ್ಲ. ಹೇಳ್ತಾರೆ ನಾವು ಇಪ್ಪತ್ತೊಂಬತ್ತನೇ ಇಸ್ವಿಯಿಂದ ಜಾರಿ ಮಾಡ್ತೇವೆ ಅಂತ ಹೇಳಿ. ಆದ್ರೆ ಮನೆಯಲ್ಲಿ ಅಡಿಗೆ ಮಾಡಿ ಕಷ್ಟ ಇದ್ದವನಿಗೆ ಮಾತ್ರ ಅಡಿಗೆಯ ಕಷ್ಟ ಗೊತ್ತಾಗೋದು. ಇವತ್ತು ನಾವು ಕೇಳ್ತಾ ಇರೋ ಪ್ರಶ್ನೆ ಅಷ್ಟೇ, ಇಷ್ಟೆಲ್ಲ ನೋವುಗಳ ನಡುವೆ ನಾವು ಬದುಕ್ತಾ ಇದ್ದೇವೆ, ಇಷ್ಟೆಲ್ಲ ಕಷ್ಟಗಳ ನಡುವೆ ಬದುಕ್ತಾ ಇದ್ದೇವೆ, ನಾವು ಮೂರುವರೆ ಸಾವಿರ ರೂಪಾಯಿಗೆ ಬದುಕುವಂತಹ ದುಸ್ಥಿತಿಗೆ ತಂದ ಸರ್ಕಾರದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೇವೆ. ನರೇಂದ್ರ ಮೋದಿಯವರೇ, ನಿಮ್ಮಲ್ಲಿ ಮೊದಲ ಪ್ರಶ್ನೆ ಕೇಳ್ತಾ ಇದ್ದೇನೆ. ಹಿಂದೂಗಳ ಉದ್ಧಾರಕ ನಾನು ಅಂತೇಳಿ ದೊಡ್ಡ ರೀತಿ ಬೊಬ್ಬಾಡಿತಿದ್ದೀರಲ್ಲ ನಮ್ಮ ಆನೆ ಕೊಲ್ಲುವ ಹರೀಶ್ ಪೂಂಜರ ತರ. ಇಲ್ಲಿ ಹಿಂದೂಗಳು ಯಾರು ಇಲ್ಲ ನಿಮ್ಮ ಲೆಕ್ಕದಲ್ಲಿ, ಇಲ್ಲಿ ಹಿಂದೂಗಳು ಯಾರಿಲ್ಲ. ನೀವು ಹೇಳುದು ಹಿಂದೂಗಳು ಮೂರುವರೆ ಸಾವಿರ ರೂಪಾಯಿ ಬದುಕಬೇಕು ಅಂತಲ್ವಾ? ಆ ರೀತಿ ತಾನೇ ನಿಮ್ಮ ಉದ್ಧಾರಕ ಹೇಳುದು. ನಾವು ಹೇಳ್ತಾ ಇದ್ದೇವೆ, ನೀವು ಭಾರತೀಯರನ್ನೇ ರಕ್ಷಣೆ ಮಾಡ್ತಾ ಇಲ್ಲ, ಭಾರತೀಯ ರಕ್ಷಣೆಗೆ ಇಲ್ಲ ನಿಮ್ದು. ರಾಜ್ಯ ಸರ್ಕಾರ ಕೂಡ ಕಾರ್ಮಿಕ ವಿರುದ್ಧವಾಗಿ ನಡೆಯುವಂತ ಯಾವುದೇ ಸರ್ಕಾರಗಳು, ರೈತರ ವಿರುದ್ಧವಾಗಿ ನಡೆಯುವಂತ ಯಾವುದೇ ಸರ್ಕಾರಗಳು, ನೌಕರರ ವಿರುದ್ಧವಾಗಿ ನಡೆಯುವಂತ ಯಾವುದೇ ಸರ್ಕಾರಗಳು ಜನಪರವಾಗಿರ್ಲಿಕ್ಕೆ ಹೇಗೆ ಸಾಧ್ಯ? ನೂರು ಜನ ದುಡಿಯೋ ನೂರು ಜನ ಇರುವಂತ ದೇಶದಲ್ಲಿ ತೊಂಬತ್ತ ಮೂರು ಜನ ಕಾರ್ಮಿಕರು, ದುಡಿಯುವ ಜನ. ಈ ದುಡಿಯುವ ವರ್ಗದ ಜನರ ವಿರುದ್ಧವಾಗಿ, ಕಾರ್ಮಿಕರಂದ್ರೆ ದುಡಿಯುವ ವರ್ಗ, ರೈತ ವರ್ಗ, ಇವೆಲ್ಲ ಸೇರಿ ತೊಂಬತ್ಮೂರು ಶೇಕಡ ತೊಂಬತ್ಮೂರು ಶೇಕಡ ಜನರ ಹೊಟ್ಟೆಗೆ ಹೊಡೆಯುತ್ತಿರುವಾಗ ಇವರ ಬದುಕನ್ನು ನಾಶ ಮಾಡ್ತಾ ಇದ್ರೆ, ಇವರ ಬದುಕನ್ನು ಧ್ವಂಸ ಮಾಡ್ತಾ ಇದ್ರೆ, ಅಲ್ಲ ಧ್ವಂಸ ಇರುವುದಕ್ಕೆ ನೀವು ಪರ್ಯಾಯ ವ್ಯವಸ್ಥೆ ಮಾಡದೇ ಇದ್ರೆ ನೀವು ಯಾರ ಪರವಾಗಿ ಆಡಳಿತ ಮಾಡ್ತಾ ಇದ್ದೀರಿ? ನರೇಂದ್ರ ಮೋದಿ ಅವರು ಹೇಳಿ, ನಿಮ್ಮ ಲೆಕ್ಕದಲ್ಲಿ ಏಳು ಶೇಕಡ ಮಾತ್ರವಾ ಹಿಂದೂಗಳಿರುವುದು? ಈ ಭಾರತ ದೇಶದಲ್ಲಿ ಏಳು ಶೇಕಡ ಮಾತ್ರ ನಿಮಗೆ ಬೇಕಾದವರು ಹಿಂದೂಗಳು. ಅದೆಲ್ಲ ಕಾರ್ಪೊರೇಟ್ ಕಂಪನಿಗಳು, ಅತಿ ಶ್ರೀಮಂತರು, ಕಡಿಮೆಯವರು ಯಾರಿಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಬಡವರಾಗಿ ಕಾಣ್ತಾರಂತೆ, ಬಡವರು ಉದ್ಧಾರ ಮಾಡ್ತೇವೆ, ಅದು ಬಿಡಿ. ನನಗೆ ಕೆಲವರೆಲ್ಲ ತಮಾಷೆ ಮಾಡ್ತಾರೆ ಗೃಹಲಕ್ಷ್ಮಿ ಬಗ್ಗೆ. ಗೃಹಲಕ್ಷ್ಮಿ ಕೊಡ್ಬೇಕು, ಅದು ಕೊಡ್ಲೇಬೇಕು, ಅದು ಒಳ್ಳೆ ಯೋಜನೆ. ಆದ್ರೆ ತಾಯಿಯ ಅಭಿವೃದ್ಧಿ ಮಾಡುವಂತ ಯೋ ಮನಸ್ಥಿತಿ ಇರುವ ನೀವು ಈ ತಾಯಿ ಅಂದ್ರೆ ಯಾಕೆ ಕಾಣ್ತಾ ಇಲ್ಲ? ಈ ತಾಯಿಯಂದ್ರು ಎರಡು ರೀತಿಯಲ್ಲಿ ನೀವು ಅವರಿಗೆ ಸವಲತ್ತುಗಳು ಕೊಡಬೇಕು. ಒಂದು, ನಮ್ಮೆಲ್ಲರ ಮಕ್ಕಳು, ಈ ಸಮಾಜದ ಮಕ್ಕಳಿಗೆ ಪೌಷ್ಟಿಕ ಆಹಾರ ಬೆಳೆಸಿ ಬೇಯಿಸಿಕೊಡುವವರು ಇವರು.
ಇನ್ನೊಂದೆಡೆಯಲ್ಲಿ ಅವರ ಮನೆಯಲ್ಲಿ ಮಕ್ಕಳಿದ್ದಾರೆ, ಅವರಿಗೂ ಬೇಯಿಸಿಕೊಡ್ಬೇಕು. ನಾಳೆ ಈ ದೇಶದ ಸಂಪತ್ತು ಸೃಷ್ಟಿ ಮಾಡಲಿಕ್ಕೆ ಮಕ್ಕಳನ್ನು ಹೆತ್ತು ಬೆಳೆಸಬೇಕು ಅವರು. ಎರಡು ರೀತಿಯಲ್ಲಿ ಅವರು ನಿಮ್ಮ ಕನಿಷ್ಠ ವೇತನ ಪಡಲಿಕ್ಕೆ ಅರ್ಹರು. ಇವತ್ತು ಕನಿಷ್ಠ ವೇತನ ಕಾಯ್ದೆ ಇದೆ, ವೇತನ ಪಾವತಿ ಕಾಯ್ದೆ ಇದೆ. ಕನಿಷ್ಠ ವೇತನ ಕಾಯ್ದೆ ಮಾತ್ರ, ಕನಿಷ್ಠ ವೇತನ ಇಲ್ಲ. ವೇತನ ಪಾವತಿ ಕಾಯ್ದೆ ಇದೆ, ವೇತನ ಪಾವತಿ ಆಗುದಿಲ್ಲ ಎರಡು ಮೂರು ತಿಂಗಳಾದ್ರೂ. ಗ್ರಾಚ್ಯುಟಿ ಆಕ್ಟ್ ಇದೆ, ಗ್ರಾಚ್ಯುಟಿ ಸಿಗುದಿಲ್ಲ ನಮಗೆ, ಇಡೀ ಗಂಟೆ ಇಲ್ಲ. ಸಂವಿಧಾನ ಇದೆ, ಸಂವಿಧಾನವೇ ಪ್ರಕಾರ ನಡೆಯುವುದಿಲ್ಲ. ಅಲ್ಲಿ ಕಡಬ ತಹಸೀಲ್ದಾರ್ ಇದ್ದಾರೆ, ಎಂತದ್ದು ಮನೆ ಧ್ವಂಸ ಮಾಡಿದ್ದಾರೆ, ಸಂವಿಧಾನ ವಿರುದ್ಧವಾಗಿ ನಡೆದಂತದ್ದು. ಯಾರು ಅವರ ಮೇಲೆ ಕೇಸ್ ಮಾಡಿದಾರ? ಮೂರುವರೆ ಸಾವಿರ ರೂಪಾಯಿ ಜೀತದಾಳ ಪದ್ಧತಿ, ಸಂಬಳ ಕೊಡದೆ ದುಡಿಸುವುದು ಜೀತದಾಳತನ. ಈ ಜೀತದಾಳತನಕ್ಕೆ ಅದು ಸಂವಿಧಾನ ವಿರೋಧಿ. ಕೇಸ್ ಮಾಡಿದಾರೆ ಯಾರಾದ್ರು? ಇಲ್ಲ. ಅಂದ್ರೆ ಇವತ್ತು ನಮ್ಮ ಸಂವಿಧಾನ ಕೆಲವರಿಗೆ ಅದು ಆಗುದಿಲ್ಲ, ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾರೆ. ಕೆಲವರಿಗೆ ಗೌರವ ಸಿಗುದಿಲ್ಲ ಅಂತ, ನಮ್ಮ ಕಾನೂನುಗಳಿಗೆಲ್ಲ ಕಾನೂನೆಲ್ಲ ಅವರಿಗೆ ಗೌರವ ಕೊಡುದಿಲ್ಲ ಅಂತ ಕೆಲವರಿಗೆ. ಆದ್ರೆ ಸಂವಿಧಾನ ಬದಲಾಯಿಸಬೇಕು ಅಂತ ಹೇಳಿ ಬದಲಾಯಿಸುವುದಲ್ಲ, ನಮ್ಮನ್ನು ಮೂರುವರೆ ಸಾವಿರ ದುಡಿಸಿ ಈ ಸಂವಿಧಾನ ಸರಿ ಇಲ್ಲ ಅಂತ ಮಾಡಿಸ್ತಾ ಇದ್ದೀರಿ ನೀವು. ನಮಗೆ ಬಡತನ ಕೊಟ್ಟು ಈ ಸಂವಿಧಾನ ಸರಿ ಇಲ್ಲ ಅಂತ ಮಾಡ್ತಾ ಇದ್ದೀರಿ. ಕನಿಷ್ಠ ವೇತನ ಕಾಯ್ದೆ ಅಡಿ ನಮಗೆ ಕನಿಷ್ಠ ವೇತನ ಸಿಗದಂತೆ ಮಾಡಿ ಕನಿಷ್ಠ ವೇತನ ಕಾಯ್ದೆ ತಿದ್ದುಪಡಿ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀರಿ. ತಿಂಗಳು ತಿಂಗಳು ಸಂಬಳ ಕೊಡದೆ ವೇತನ ಪಾವತಿ ಕಾಯ್ದೆ ಸರಿ ಇಲ್ಲ ಅಂತ ಹೇಳ್ತಿದ್ದೀರಿ. ಗ್ರಾಚ್ಯುಟಿ ಇಡಿಗಂಟುಗಳನ್ನು ಕೊಡದೆ ಗ್ರಾಚ್ಯುಟಿ ಕಾಯ್ದೆ ಸರಿ ಇಲ್ಲ ಅಂತ ಹೇಳ್ತೀರಿ. ಎಲ್ಲವನ್ನು ನಾನು ತಿದ್ದುಪಡಿ ಮಾಡ್ತೇನೆ. ಯಾರ ಪರವಾಗಿ ಸ್ವಾಮಿ? ನಿಮಗೆ ಬೇಕಾದ ಏಳು ಪರ್ಸೆಂಟ್ ಜನ ತಾನೇ ಅಲ್ಲಿ ಕಾರ್ಪೊರೇಟ್ಗಳು. ಈ ತೊಂಬತ್ಮೂರು ಶೇಕಡ ಪರವಾಗಿರುವಂತಹ ಈ ಕಾನೂನುಗಳನ್ನು ಜಾರಿ ಮಾಡದೇನೆ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದೀರಿ. ಇದು ಸಂವಿಧಾನ ಸರಿ ಇಲ್ಲ ಅಂತ ಹೇಳುವ ರೀತಿಯಲ್ಲಿ, ಈ ಕಾನೂನುಗಳು ಸರಿ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ನೀವು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದೀರಿ. ಹೌದು, ನಮಗೆ ಗೊತ್ತುಂಟು. ಯಾರಾದ್ರೂ ನಿಮ್ಮ ಮಂತ್ರಿಗಳು, ಜನಪ್ರತಿನಿಧಿಗಳು ಅನಾರೋಗ್ಯಕ್ಕೊಳಗಾದ್ರೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರ? ನೀವೇ ಹೇಳ್ತೀರ ಸರಿ ಇಲ್ಲ ಅಂತ ಹೇಳಿ ಆಯ್ತು. ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಆಸ್ಪತ್ರೆಯನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು, ಅದು ಸಂವಿಧಾನದ ಕೆಲಸ, ಅದು ಕಾನೂನಿನ ಕೆಲಸ, ಅದು ಕಾರ್ಯಾಂಗದ ಜವಾಬ್ದಾರಿ. ಅದು ಮಾಡ್ತಾ ಇಲ್ಲ. ಆಸ್ಪತ್ರೆ ಸರಿ ಇಲ್ಲ, ಸರ್ಕಾರಿ ಶಾಲೆಗಳು ಸರಿ ಇಲ್ಲ. ನಿಮ್ಮ ಮಕ್ಕಳು ಯಾರು ಹೋಗ್ತಾರ? ಎಂ ಎಲ್ ಎಗಳು, ಮಂತ್ರಿಗಳ ಮಕ್ಕಳ ಸರ್ಕಾರಿ ಶಾಲೆಗೆ ಹೋಗ್ತಾರ? ಇಲ್ಲ, ಎಲ್ಲ ಕಾನ್ವೆಂಟ್ಗಳಿಗೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ಹೋಗೋ ಶಾಲೆಗಳಿಗೆ ಕಳಿಸ್ತೀರಿ ನೀವು. ನಿಮಗೆ ಸರ್ಕಾರಿ ಶಾಲೆಯ ಕಷ್ಟ ಗೊತ್ತಿಲ್ಲ, ಅಲ್ಲಿ ಯಾಕೆ ಊಟದ ಅನಿವಾರ್ಯತೆ ಹೇಳೋದು ಗೊತ್ತಿಲ್ಲ. ಒಟ್ಟಾರೆ ನಿಮಗೆ ಈ ಸರ್ಕಾರಿ ಶಾಲೆ ಮುಚ್ಚಲಿಕ್ಕೆ ಬೇಕಾದ ಎಲ್ಲಾ ತಂತ್ರಗಳನ್ನು ನೀವು ವಾತಾವರಣ ಸೃಷ್ಟಿ ಮಾಡೋದ್ರ ಮೂಲಕ ಮಾಡ್ತಾ ಇದ್ದೀರಿ. ಇನ್ನು ಸರ್ಕಾರಿ ಕಚೇರಿಗಳು ಯಾವ ವರ್ಕರ್ ಎಲ್ಲ, ನೌಕರರೆಲ್ಲ ಸರಿ ಕೆಲಸ ಮಾಡೋದಿಲ್ಲ, ಎಲ್ಲಾ ಭ್ರಷ್ಟಾಚಾರಿಗಳು, ಎಲ್ಲ ಲಂಚ ಕೋರೋರು. ನೀವೇ ಮಾಡುದು ಸ್ವಾಮಿ, ಅದು ನೀವೇ ಮಾಡುದು. ಯಾಕೆ? ಅವರಿಗೆ ಸರಿಯಾದ ರೀತಿಯ ಶಿಕ್ಷಣ ಕೊಟ್ರೆ, ಅವರಿಗೆ ಸರಿಯಾದ ಶಿಸ್ತು ಕಲಿಸಿದ್ರೆ, ಅವರಿಗೆ ಸರಿಯಾದ ರೀತಿ ಸಂಬಳ ಕೊಟ್ರೆ, ನೀವು ಸರಿಯಾದ್ರೆ, ಮುಖ್ಯವಾಗಿ ನೀವು ಸರಿಯಾದ್ರೆ, ಜನಪ್ರತಿನಿಧಿಗಳು ಸರಿಯಾದ್ರೆ ಅವ್ರು ಯಾಕೆ ಸ್ವಾಮಿ ಅನ್ಯಾಯ ಮಾಡ್ತಾರೆ ಅಂದ್ರೆ ಸರ್ಕಾರಿ ವ್ಯವಸ್ಥೆ ಸರಿ ಇಲ್ಲ, ಕಾರ್ಯಾಂಗ ಸರಿ ಇಲ್ಲ, ಎಲ್ಲ ಅದಕ್ಕೆ ಕಾಂಟ್ರಾಕ್ಟ್ ಬೇಸಿಸ್, ಎಲ್ಲ ಎಲ್ಲ ಕಾಂಟ್ರಾಕ್ಟ್ ಬೇಸಿಸ್. ಇಲ್ಲಿ ಸ್ಕೀಮ್ ಪರ್ಮನೆಂಟ್ ಮಾಡೋ ಪ್ರಶ್ನೆ ಇಲ್ಲ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಹೋಮ್ ಗಾರ್ಡ್, ಇಲ್ಲಿ ಎ ಸಿ ಆಫೀಸ್ ಒಳಗಿದ್ದಾರೆ ಕಂಪ್ಯೂಟರ್ಗಳೆಲ್ಲ ಕಾಂಟ್ರಾಕ್ಟ್ ಬೇಸಿಸ್. ಸ್ವಾಮಿ ಸ್ವಾಮಿ ನಮಗೆ ಬದುಕಿಸಬೇಕು ಸ್ವಾಮಿ, ಇಲ್ಲಿ ಈ ಭೂಮಿಯಲ್ಲಿ ಬದುಕು ಹಕ್ಕು ನಮಗಿದೆ, ಈ ಬೂದು ಭೂಮಿಯಲ್ಲಿ ಬದುಕು ಹಕ್ಕು ನಮಗಿದೆ. ಆದ್ರೆ ನೀವು ಇದೇ ಸಂವಿಧಾನ, ನಮ್ಮ ಭಾರತದ ಸಂವಿಧಾನದ ಅಡಿಯಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀರಿ, ಜೊತೆಗೆ ಕಾರ್ಯಾಂಗದ ಅಧಿಕಾರಿಗಳಾಗಿದ್ದೀರಿ, ನಮ್ಮನ್ನು ದುಡಿಸ್ಲಿಕ್ಕೆ ನೀವು ಮೇಲಾಧಿಕಾರಿಗಳು ಆಗಿದ್ದೀರಿ. ಆದ್ರೆ ಏನ್ ಮಾಡ್ತಾ ಇದ್ದೀರಿ ಈಗ? ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಈಗ ನೀವು ಸಂವಿಧಾನವನ್ನು ಮೆಟ್ಟಿ ನಿಂತಿದ್ದೀರಿ. ಸಂವಿಧಾನ ಹೆಸರಲ್ಲಿ ಪ್ರಮಾಣ ಮಾಡಿ ಅಧಿಕಾರ ಸೇರಿದಂತ ನೀವುಗಳು ಈಗ ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಈ ಮೋಹಿನಿ ಭಸ್ಮಾಸುರನಾಗೆ. ಭಸ್ಮಾಸುರ ಏನ್ ಮಾಡ್ತಾರೆ ಈಗ? ಭಸ್ಮಾಸುರನಿಗೆ ಕೆಲಸ ಶಿವನಿಗೆ ಭಸ್ಮ ತಂದು ಕೊಡುದು. ಭಸ್ಮ ತಂದು ಕೊಟ್ಟು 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 ಕಡೆಗೆ ಭಸ್ಮವೇ ಇಲ್ಲ. ಶಿವನಲ್ಲಿ ಹೇಳ್ತಾನೆ ಭಸ್ಮಾಸುರ, ಭಸ್ಮ ಸಿಗುದಿಲ್ಲ ಅಂತ. ಅದಕ್ಕೆ ಏನಾದ್ರು ವರ ಕೊಡ್ಬೇಕು. ಶಿವ ವರ ಕೊಡ್ತಾನೆ. ನಮ್ಮ ಸಂವಿಧಾನ ಈ ಜನಪ್ರತಿನಿಧಿಗಳಿಗೆ ಅಧಿಕಾರ ಕೊಟ್ಟಿದಾರಲ್ಲ ವರ, ಅಥವಾ ಅಧಿಕಾರಿಗಳಿಗೆ ಕಡಬ ತಹಸೀಲ್ದಾರ್ ತರದವರಿಗೆ ಅಧಿಕಾರ ಕೊಟ್ಟಿದ್ದಾರಲ್ಲ, ಆ ರೀತಿಯಲ್ಲಿ ಸಂವಿಧಾನ ಕೊಟ್ಟ ಹಾಗೆ ಶಿವ ಭಸ್ಮಾಸುರಿಗೆ ವರ ಕೊಡುದು. ನೋಡು, ನೀನು ಯಾರ ತಲೆ ಮೇಲೆ ಕೈ ಇಡ್ತೀಯೋ ಅದು ಭಸ್ಮ ಆಗ್ತದೆ ಅಂತೇಳಿ ಖುಷಿ ಆಗ್ತದೆ. ಖುಷಿಯಾಗಿ ಅವನು ಎಲ್ಲಿಗೆ ಕೈ ಇಡ್ಲಿಕ್ಕೆ ಹೋಗ್ತಾನೆ? ಈ ಯಾರಿಗೆ ವರ ಕೊಟ್ಟಿದ್ದಾನ ಅದೇ ಭಸ್ಮಾಸುರ ಶಿವನ ತಲೆಗೆ ಕೈ ಇಡ್ಲಿಕ್ಕೆ ಬರ್ತದೆ, ಶಿವನೇ ಭಸ್ಮ ಮಾಡ್ಲಿಕ್ಕೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜನಪ್ರತಿನಿಧಿಗಳು, ನಮ್ಮ ದೇಶವನ್ನು ಆಡಳಿತ ಆಡಳಿತ ಮಾಡ್ತಿರುವವರು, ನಮ್ಮ ಅವರಿಗೆ ಅಧಿಕಾರ ಕೊಟ್ಟಂತಹ, ಅವರು ಗೆದ್ದು ಬಂದಂತಹ ದಾರಿ, ನಮ್ಮ ಶಾಸಕಾಂಗ ಕಾರ್ಯಾಂಗವಾದ ಡೈರೆಕ್ಷನ್ ಕೊಟ್ಟಂತಹ ಪವಿತ್ರವಾದ ಸಂವಿಧಾನದ ಮೇಲೆ ಕೈ ಇಡ್ತಾ ಇದ್ದಾರೆ, ಅದನ್ನೇ ಭಸ್ಮ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಇದನ್ನು ನಾವು ವಿರೋಧಿಸಬೇಕಾಗಿದೆ. ಆದ್ರಿಂದ ಬಂಧುಗಳೇ, ನಾವು ಈ ಮೂರುವರೆ ಸಾವಿರ ರೂಪಾಯಿ ಸಂಬಳಕ್ಕೆ ದುಡಿಯೋರಲ್ಲ, ಇದು ಸಂಬಳ ಅಲ್ಲ, ಆದ್ರೂ ಕೆಲಸ ಬಿಡುವುದಿಲ್ಲ. ಎಷ್ಟೋ ಜನ ಬಿಟ್ಟಿರ್ಬೋದು, ಆಗುದಿಲ್ಲ ಇದರಲ್ಲಿ ಬದುಕಲಿಕ್ಕೆ. ಯಾಕೆ ಗೊತ್ತಾ? ಈ ಹುದ್ದೆ ಉಳಿಬೇಕು, ನಮ್ಮಿನ ಮುಂದಿನ ಪೀಳಿಗೆಗಾದ್ರೂ ಇದು ಒಳ್ಳೆಯ ಸಂಬಳದ ಕೆಲಸ ಆಗಿರಬೇಕು, ನಮಗೆ ಒಳ್ಳೆಯ ರೀತಿಯ ಬದುಕು ಕೊಡುವಂತ ಉದ್ಯೋಗ ಇದಾಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮಗೆ ಒಂದು ವಿಷಯ ಹೇಳಿ ನಾನು ಮುಗಿಸ್ತೇನೆ. ನಾವೆಲ್ಲರೂ ಕೂಡ ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಗಣಪತಿಗೆ ಪೂಜೆ ಮಾಡೋದು ಸುರುವಿಗೆ. ಯಾಕೆ ಗಣಪತಿಗೆ ಪೂಜೆ ಮಾಡೋದು? ವಿಘ್ನಗಳು ನಾಶ ಆಗ್ಲಿ, ವಿಘ್ನ ವಿನಾಶ ಆಗ್ಲಿ, ಆ ಗಣಪತಿ ಮಾಡುವಂತ ಕೆಲಸವನ್ನು ಈಗ ನಾವು ಮಾಡ್ತಾ ಇರೋದು. ಯಾವುದು? ನಮ್ಮ ಸಮಸ್ಯೆಗಳ ಪರಿಹಾರ ಆಗಬೇಕು, ಧ್ವನಿ ಎತ್ತುವುದು ನಾವು. ಗಣಪತಿ ಪೂಜೆ ಮಾಡಿ ಗಣಪತಿ ಸ್ವರ ಎತ್ತಬೇಕಾಗಿತ್ತು. ಆದ್ರೆ ಗಣಪತಿಯ ಸಂತಾನದವರು ನಾವೀಗ. ಈ ಯೂನಿಯನ್ಗಳು ಕೆಂಬಾವುಟ ಹಿಡಿಯುವವರು ಇವರೆಲ್ಲ ಗಣಪತಿ ಪೂಜೆ ಕಚೇರಿ ಒಳಗಡೆ ಕೂಡ ಮಾಡ್ತಾರೆ ಅಲ್ವಾ? ಅವರ ಕಚೇರಿ ಒಳಗಡೆ ಉಂಟು ಗಣೇಶೋತ್ಸವ. ಆದ್ರೆ ಗಣೇಶನಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಈಗ ನರೇಂದ್ರ ಮೋದಿ ಸರ್ಕಾರ ಯೂನಿಯನ್ಗಳ ಎದೆಗೆ, ಟ್ರೇಡ್ ಯೂನಿಯನ್ ಆಕ್ಟ್ಗೆ ತುಳಿತಾ ಇದ್ದಾರೆ. ಅಂದ್ರೆ ಅವರು ಗಣಪತಿ ತುಳಿತಾ ಇದ್ದಾರೆ, ಹರೀಶ್ ಪೂಂಜಾರ್ ಕೊಲ್ತಾ ಇದ್ದಾರೆ. ಕೊಲ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಪಿಸ್ತೂಲ್ ಕೊಡಿ ಅಂತ. ಆಯ್ತಾ? ಇದು ಏನಿದೆ ಅವಸ್ಥೆ? ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಗಣಪತಿ ಅಂದ್ರೆ ಯಾರು? ಯೂನಿಯನ್ಗಳನ್ನು ಏನು ನೀವು ನೋಡಿದ್ರೆ ಗೊತ್ತಾಗ್ತದೆ. ಯಾವುದೇ ತ್ಯಾಗ ಬಲಿದಾನ ಹೋರಾಟಗಳಿಗೆ ನಾವು ಬಗ್ಗುವರಲ್ಲ. ಗಣಪತಿ ಹಲ್ಲು ಹೋದ್ರು, ದಂತ ಹೋದ್ರು, ಬಿಡ್ಲಿಲ್ಲ. ಮಾತ್ರ ಅಲ್ಲ, ತಾಯಿ ಸ್ನಾನ ಮಾಡ್ತಾ ಇರುವಾಗ ಹೊರಗೆ ಗಣಪತಿಯನ್ನು ಕಾಯ್ಲಿಕ್ಕಿಟ್ಟದ್ದು. ಶಿವ ಬರ್ತಾನೆ, ಒಳಗೋಗ್ಲಿಕ್ಕೆ ಬಿಡುದಿಲ್ಲ. ಅದು ಬದ್ಧತೆ ನಮ್ಗೆ, ಬಿಡುದಿಲ್ಲ. ತಲೆ ಕಡಿತ ಆದ್ರೂ ಕೂಡ ನಾವು ಬಿಡುದಿಲ್ಲ. ನಮಗೆ ಏನೇ ಶಿಕ್ಷೆ ಕೊಡಿ, ನೀವು ನೀವು ಜೈಲಿಗೆ ಹಾಕಿ ಲಾಠಿ ಬೂಟು ಪೆಟ್ಟೆ ಕೊಡಿ, ನಮ್ಮ ತಲೆಯೇ ಕಡೀರಿ, ನಾವು ಕೆಂಬಾವುಟ ಎತ್ತಿ ಹಿಡಿತೇವೆ. ನಮಗೆ ಬದುಕಿಗೆ ಭದ್ರತೆ ಬೇಕು, ಕನಿಷ್ಠ ವೇತನ ಬೇಕು ಅಂತ ಹೇಳುವಂತ ಘೋಷಣೆ ಹೋಗುದಿಲ್ಲ. ಅದೇ ಹೇಳಿದ್ ನಾನು, ಗಣಪತಿ ಹಾಗೆ ನಾವು ನಾವು ಕೂಡ ಹಾಗೆ. ಗಣಪತಿ ತಲೆ ಹೋಯ್ತು, ಮತ್ತೆ ತಂದದ್ದು ಅಂತ ಯಾರ ತಲೆ? ಆನೆ ತಲೆ. ಈಗ ಆನೆ ಸಿಗ್ಲಿಕ್ಕಿಲ್ಲ, ಇನ್ನು ತಲೆ ಕಡಿದ್ರೆ ಕಷ್ಟ. ಯಾಕಂದ್ರೆ ಹರೀಶ್ ಪೂಂಜೆ ತಗೊಂಡು ಹೋಗ್ತಾರೆ ಎಲ್ಲ ತಲೆಗಳನ್ನು ಕೂಡ. ಆದ್ರಿಂದ ಇನ್ನು ಗಣಪತಿ ತಲೆ ಕಡ್ಲಿಕ್ಕೆ ಕಷ್ಟ ಅಂತ ಈಗ ಪಾರ್ವತಿಗೆ ಹೇಳ್ಬೇಕಾಗಿದೆ ನಾವು, ನೋಡಿ ಅಮ್ಮ ಇನ್ನು ತಲೆ ಕಡಿಬೇಡಿ ಅಂತ. ಯಾಕಂದ್ರೆ ನಮ್ಮ ಭೂಲೋಕದಲ್ಲಿ ಆನೆಗಳ ನಾಶ ಆಗ್ತಾ ಇದೆ, ಎಲ್ಲ ವಿಧಾನಸೌಧದಲ್ಲಿ ಪರ್ಮಿಷನ್ ಕೊಟ್ಟಿದ್ದು ಕೇಳಿ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಒಂದು ಬಾಯಿ ಪೂಂಜರೆ, ನಿಮ್ಮ ಬಾಯಲ್ಲಿ ತಾಯಂದ್ರಿಗಳಿಗೆ ಸಂಬಳ ಬೇಕು ಅಂತ ಕೇಳಿದ್ರ? ಇವರು ಸಾಯ್ತಾ ಇದ್ದಾರೆ, ಆನೆ ಬಂದು ಸಲ್ಲುದಲ್ಲ, ಇವ ನಿಮ್ಮ ಕಾನೂನುಗಳಿಂದ ಸಾಯ್ತಾ ಇದ್ದೇವೆ ನಾವಿಲ್ಲಿ. ನಿಮ್ದೇ ದೊಡ್ಡ ಕಾಡು ಪ್ರಾಣಿಗಳ ತರ ಆಗಿದೆ. ನಮಗೆ ಬದುಕಲಿಕ್ಕೆ ಒಂದು ಸಂಬಳ ಕೊಡಿ. ಇಪ್ಪತ್ತಾರು ಸಾವಿರ ರೂಪಾಯಿ ಸ್ವಾಮಿ ನಾವು ಕೇಳುದು. ಇಪ್ಪತ್ತಾರು ಸಾವಿರ ರೂಪಾಯಿ ನಿಮಗೆ ಲೆಕ್ಕಕ್ಕೆ ಇಲ್ಲ. ಖಾಲಿ ಇಪ್ಪತ್ತಾರು ಸಾವಿರ ಮನೆಯಲ್ಲಿ ಬರೆದಿದ್ದೇವೆ, ಇಪ್ಪತ್ತಾರು ಸಾವಿರ. ಅದಕ್ಕಿಂತ ಮೊದಲು ಅದು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಬಾಕಿ ಇದ್ದಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ. ಅದಕ್ಕಿಂತ ಮೊದಲು ಸಿದ್ದರಾಮಯ್ಯ ಅವರು ಕೊಡಬೇಕು ಆರು ಸಾವಿರ ರೂಪಾಯಿ. ಬಹಳ ಭರವಸೆ ಕೊಟ್ಟಿದ್ದಾರಲ್ಲ, ಗ್ಯಾರಂಟಿ. ಪ್ರಿಯಾಂಕಾ ಗಾಂಧಿ ಬಂದು ಹೇಳಿದ್ದಾರೆ ಬೆಳಗಾಮಲ್ಲಿ ಆರು ಸಾವಿರ ರೂಪಾಯಿ ಕೊಡ್ತೇವೆ ಅಂತೇಳಿ. ಅದನ್ನು ಕೊಡ್ಬೇಕು. ಕೇಂದ್ರ ಸರ್ಕಾರ ಬಾಕಿ ಇರುವ ಹಣವನ್ನು ಕೊಡ್ಬೇಕು. ಅರವತ್ತು ನಲವತ್ತರ ಅನುಪಾತದಲ್ಲಿ ಸಂಬಳ ಕೊಡ್ತೇವೆ ಅಂತ ಒಪ್ಪಿಕೊಂಡಿದ್ದೀರಿ. ಅರವತ್ತು ರಾಜ್ಯ ಸರ್ಕಾರ, ನಲವತ್ತು ಕೇಂದ್ರ ಸರ್ಕಾರ, ಒಟ್ಟಿಗೆ ಮಾಡಿ ಇಪ್ಪತ್ತಾರು ಸಾವಿರ ರೂಪಾಯಿ ಸಂಬಳ ನಮಗೆ ಬೇಕು. ಇಡಗಂಟು ಕೊಡ್ತೇನೆ ಅಂತ ಹೇಳಿ ಆಯ್ತು. ಇಡಗಂಟು ಬಿಡುಗಡೆ ಮಾಡಿದ್ದಾರೆ ಅಂತ ಅಲ್ಲಿ ಇದುವರೆಗೆ ಯಾರಿಗೂ ಬರಲಿಲ್ಲ. ಮಾತ್ರ ಅಲ್ಲ, ಅರವತ್ತು ವರ್ಷ ಆದ್ರೆ ಮಾತ್ರ ಅಲ್ಲ ಕೊಡ್ಬೇಕಾದ್ರು. ನೀವೇ ಶಾಲೆ ಹಾಜರಾತಿ ಹೆಚ್ಚಿಗೆ ಮಾಡಿ ಬಿಸಾಕ್ತಿರಲ್ಲ.
ಹಾಜರಾತಿ ಹೆಚ್ಚಿಗೆ ಆದ ಕೂಡಲೇ ತೆಗೆದ್ರೆ ಅವರಿಗೆ ಕೊಡ್ಬೇಕು. ಮಾತ್ರ ಅಲ್ಲ, ಎರಡು ಜನಕ್ಕಿಂತ ಕಡಿಮೆ ಇನ್ನು ಅಡಿಗೆಯವರು ಇರಬಾರದು. ಕನಿಷ್ಠ ಒಂದು ಶಾಲೆಯಲ್ಲಿ ಎರಡು ಜನ ಬೇಕು. ಒಬ್ಬರಿಗೆ ಕಷ್ಟ ಆಗ್ತದೆ ಅಂತ ಹೇಳಿ ಗೊತ್ತಿಲ್ಲಲ್ಲ ನಿಮಗೆ. ಏನ್ ಮಾಡ್ಬೇಕು? ಅಲ್ಲಿ ಹತ್ತೇ ಜನಕ್ಕೆ ಅಡಿಗೆ ಮಾಡ್ಬೇಕಾದ್ರೂ ಒಬ್ಬರು ಎಷ್ಟು ಕಷ್ಟ ಪಡಬೇಕು. ನೂರು ಜನ ಅಡಿಗೆ ಮಾಡ್ಬೇಕು ಅಂದ್ರೆ ಅಷ್ಟೇ ಕಷ್ಟ ಪಡಬೇಕಾದ್ದು ಸ್ವಾಮಿ. ಆದ್ರಿಂದ ಕನಿಷ್ಠ ಎರಡು ಜನ ಬೇಕು. ನಮ್ಮ ಎಲ್ಲ ಹತ್ತು ಮೂವತ್ತೊಂದು ಬೇಡಿಕೆಗಳು ನಿಮಗೆ ಇಡ್ತಾ ಇದ್ದೇವೆ. ನಾವೀಗ ಮನವಿ ಓದಿ ನಿಮಗೆ ತಿಳಿಸ್ತೇವೆ. ಆ ಮೂಲಕ ನಮ್ಮ ಅಕ್ಷರದಾಸೋಹ ಬದುಕಿನ ಭದ್ರತೆಗೆ ಸರ್ಕಾರ ಕಾರ್ಯೋನ್ಮುಖ ಆಗಬೇಕು ಅಂತ ಹೇಳುವ ವಿನಂತಿಯನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.